ಬಂಧುಗಳೇ, ನಾನು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಇಷ್ಟೊಂದು ಸಂಖ್ಯೆಯಲ್ಲಿ ನೀವೆಲ್ಲ ಬರ್ತೀರಿ ಅಂತ ನಾನು ಖಂಡಿತ ನನ್ನ ಕನಸಲ್ಲೂ ಕೂಡ ಊಹೆ ಮಾಡಿರಲಿಲ್ಲ. ಯಾಕಂದ್ರೆ ಯಾವ ಚುನಾವಣೆನೂ ಇಲ್ಲ, ಯಾವುದೇ ಒಂದು ಪ್ರಮುಖವಾದಂಥ ವಿಚಾರ ಇದೆ ಅಂತ ಹೇಳಿ ಜನಕ್ಕೆ ಅನ್ಸಿದೆಯೋ ಇಲ್ವೋ ಅಂತ ನನಗೆ ಅನುಮಾನ ಇತ್ತು. ಆದರೆ ವಕ್ಫ್ ವಿರುದ್ಧ ಈ ಹೋರಾಟಕ್ಕೆ ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಕೈ ಜೋಡಿಸ್ತಾ ಇದ್ದೀರಿ, ನೀವೆಲ್ಲ ನಮ್ಮ ಜೊತೆಯಲ್ಲಿದ್ದೀರಿ, ನೀವೆಲ್ಲ ಯತ್ನಾಳ್ರ ನೇತೃತ್ವದಲ್ಲಿ ನಡೀತಾ ಇರುವಂತ ಹೋರಾಟಕ್ಕೆ ಬೆಂಬಲ ಕೊಡಕ್ ಬಂದಿದ್ದೀರಿ ಅಂತ ಹೇಳಿ ನಮಗೆ ನಿಜಕ್ಕೂ ಖುಷಿಯಾಗಿದೆ. ಇವತ್ತು ನೀವು ಕೊಟ್ಟಿರುವಂತಹ ಶಕ್ತಿ ಪ್ರೋತ್ಸಾಹ ಇದೆಯಲ್ಲ, ಇಡೀ ರಾಜ್ಯದ ಮೂಲೆ ಮೂಲೆಗೂ ಹೋಗಿ ನಮ್ಮ ಇಡೀ ಟೀಮು ಯತ್ನಾಳ್ರು ಮತ್ತು ಸಾಹುಕಾರರ ನೇತೃತ್ವದಲ್ಲಿ ಪ್ರತಿ ಜಿಲ್ಲೆಗೂ ಹೋಗ್ತೀವಿ. ಪ್ರತಿ ಕಡೆನೂ ಕೂಡ ನಮ್ಮ ರೈತರನ್ನ, ನಮ್ಮ ಹಿಂದೂಗಳನ್ನ ನಾವು ಒಗ್ಗಟ್ಟು ಮಾಡಿ ಈ ಹೋರಾಟವನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳಿ ಇವತ್ತು ನಮಗೆ ವಿಶ್ವಾಸ ನಮಗೂ ಕೂಡ ಬರ್ತಾ ಇದೆ ಬಂಧುಗಳೇ. ಅದಕ್ಕೋಸ್ಕರ ನಿಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಬಯಸ್ತೀನಿ. ಬಂಧುಗಳೇ, 2023 ಆ ಚುನಾವಣೆ ಸಂದರ್ಭದಲ್ಲಿ ಭಾಷಣಕ್ಕೆ ಅಂತ ನಾನು ಕೂಡ ಹೋದಾಗ ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಕಡೆ ನಾನು ಭಾಷಣಕ್ಕೆ ಹೋದಾಗ ಹೇಳಿದ್ದೆ, ಒಂದು ವೇಳೆ ಏನಾದ್ರೂ ಕೂಡ ನಮ್ಮ ಕನ್ನಡಿಗರು, ನಮ್ಮ ಕರ್ನಾಟಕದ ಜನತೆ ಯಾಮಾರಿ ಕಾಂಗ್ರೆಸ್ಗೆ ವೋಟ್ ಹಾಕ್ತು ಅಂತ ಹೇಳಿದ್ರೆ ಸ್ಥಾಪನೆ ಆಗುವಂಥದ್ದು ಕನ್ನಡಿಗರ ಸರ್ಕಾರ ಅಲ್ಲ, ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗುತ್ತೆ ಅಂತ ಹೇಳಿದ್ದೆ. ಈ 1.5 ವರ್ಷ ಆಯ್ತು ತಾಲಿಬಾನಿ ಸರ್ಕಾರ ಸ್ಥಾಪನೆ ಆಗಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಾ ಇರುವಂತದ್ದು ತಾಲಿಬಾನಿ ಆಡಳಿತ ಅನ್ನೋದ್ರ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಡೌಟ್ ಇದೆಯಾ? ಯಾರಿಗಾದ್ರೂ ನಿಮಗೆ ಅನುಮಾನ ಇದೆಯಾ? ಇನ್ನೂ 1.5 ವರ್ಷ ಆಯ್ತು ನೋಡಿ ಸಿದ್ದರಾಮಯ್ಯನವರು ನೇತೃತ್ವದಲ್ಲಿ ಬಂದಿರುವಂತದ್ದು ತಾಲಿಬಾನಿ ಸರ್ಕಾರ ಅಂತ ಯಾಕೆ ಹೇಳ್ತಾ ಇದ್ದೀನಿ? ಬೆಂಗಳೂರು ಇರ್ಬೋದು, ಈ KFD, PFI, SDPI ಇದರ 1600 ಸಮಾಜಘಾತಕ ಶಕ್ತಿಗಳ ವಿರುದ್ಧ 175 ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿತ್ತು. ಅಷ್ಟು ಪ್ರಕರಣಗಳನ್ನ ಪೊಲೀಸ್ ಇಲಾಖೆಯ ವಿರೋಧದ ನಡುವೆನೂ ಕೂಡ ಆಗ 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯನವರು 2015ರಲ್ಲಿ ಕ್ಯಾಬಿನೆಟ್ ಎದುರುಗಡೆ ತಂದು ಕ್ರಿಮಿನಲ್ ಪ್ರಕರಣಗಳನ್ನ ವಾಪಸ್ ತೆಗೆದುಕೊಂಡ್ರು. ಆದ್ರ ಬೆನ್ನಲ್ಲೇ ಟಿಪ್ಪು ಜಯಂತಿ ಮಾಡಿದ್ರು. ಕೊಡಗಿನಲ್ಲಿ ಕುಟ್ಟಪ್ಪ ಹತ್ಯೆ ಆಯ್ತು, ಬೆಂಗಳೂರಿನಲ್ಲಿ ರುದ್ರೇಶ್ ಹತ್ಯೆ ಆಯ್ತು, ಮಂಗಳೂರಿನಲ್ಲಿ ದೀಪಕ್ ರಾವ್ ಹತ್ಯೆ ಆಯ್ತು, ಉತ್ತರ ಕನ್ನಡದಲ್ಲಿ ಪರೇಶ್ ಮೆಸ್ತಾ ಹತ್ಯೆ ಆಯ್ತು, ಮೈಸೂರಿನಲ್ಲಿ ರಾಜು ಹತ್ಯೆ ಆಯ್ತು, ಹಾಗೆ ಕುಶಾಲನಗರದಲ್ಲಿ ಪ್ರವೀಣ್ ಪೂಜಾರಿ ಹತ್ಯೆ ಆಯ್ತು, ಅದಾದ ನಂತರ ಮಾಗಳಿ ರವಿ ಹತ್ಯೆ ಆಯ್ತು. ಹೀಗೆ ಒಂದು ಡಜನ್ಗಿಂತ ಹೆಚ್ಚು ನಮ್ಮ ಕಾರ್ಯಕರ್ತರ ಹತ್ಯೆ ಆಯ್ತು. ಪ್ರತಿ ಹತ್ಯೆ ಹಿಂದೆನೂ ಕೂಡ ಇದ್ದಿದ್ದು KFD, PFI ಮತ್ತು SDPI ಕಾರ್ಯಕರ್ತರಾಗಿದ್ರು ಬಂಧುಗಳೇ. ಅದಾದ ನಂತರ ಬರೀ ನಮ್ಮ ಕಾರ್ಯಕರ್ತರು ಮಾತ್ರ ಅಲ್ಲ, ಇದೇ ಗುಲ್ಬರ್ಗದಲ್ಲಿ ಮಲ್ಲಿಕಾರ್ಜುನ ಬಂಡೆಯನ್ನ ಒಬ್ಬ ಕಳ್ಳ ಹತ್ಯೆ ಮಾಡುವಂತ ಧೈರ್ಯನ ತೋರ್ದ.
ತುಮಕೂರಿನಲ್ಲಿ PSI ಜಗದೀಶನ ಡ್ರಾಗರ್ ಅಲ್ಲಿ ಸ್ವಿಚ್ ಸಾಯಿಸಿದ್ರು. DYSP MK Ganapati ಹತ್ಯೆ ಆಯಿತು. ಅನುಮಾನಾಸ್ಪದವಾಗಿ ಸೂಸೈಡ್ ಅಥವಾ ಕೊಲೆನೂ ಆಗುವಂತ ಸ್ಥಿತಿ ಬಂದೋಯ್ತು. ರಶ್ಮಿ ಮಹೇಶ್ IAS ಅಧಿಕಾರಿ ಮೇಲೆ ಆಕ್ರಮಣ ಆಯಿತು. DC Sikha ಅವರ ಮೇಲೆ ಆಕ್ರಮಣ ಆಯಿತು. DK Ravi ಅವರು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಬರೀ ಹಿಂದೂ ಕಾರ್ಯಕರ್ತರು ಮಾತ್ರ ಅಲ್ಲ, ಅಧಿಕಾರಿಗಳಿಗೂ ಕೂಡ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ 2023ರಲ್ಲಿ ಯಾಮಾರಿದ್ರೆ ಮತ್ತೆ ಸ್ಥಾಪನೆ ಆಗೋದು ತಾಲಿಬಾನಿ ಸರ್ಕಾರ ಅಂತ ಹೇಳ್ತಾ ಇದ್ದೆ. ಇವತ್ತು 1.5 ವರ್ಷ ಆದ ನಂತರ ಇವತ್ತು ಮತ್ತೆ ಯಾವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಯೋಚನೆ ಮಾಡಿ ಬಂಧುಗಳೇ. ಅವತ್ತು SDPI, KFD, PFI ವಿರುದ್ಧ ಇದ್ದಂತಹ ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡಿದ್ರು. ಇತ್ತೀಚೆಗೆ 2 ತಿಂಗಳ ಹಿಂದೆ ಹುಬ್ಬಳ್ಳಿನಲ್ಲಿ ಏನು ಪೊಲೀಸ್ ಜೀಪನ್ನ ಜಖಂ ಮಾಡಿದ್ರು, ಪೊಲೀಸರ ಹತ್ಯೆಗೆ ಬಂದಿದ್ರು. ಅಂತಹ ಮುಸಲ್ಮಾನರ ವಿರುದ್ಧ ಇದ್ದಂತಹ UAPA ಕೇಸ್ಗಳು, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಅಡಿನಲ್ಲಿ ದಾಖಲಾಗಿದ್ದಂತಹ ಅತ್ಯಂತ ಕಠಿಣವಾದಂತಹ ಪ್ರಕರಣಗಳನ್ನ ಸಿದ್ದರಾಮಯ್ಯನವರು ವಾಪಸ್ ತೆಗೆದುಕೊಂಡ್ರು. ಅದ್ರ ಬೆನ್ನಲ್ಲೇ ನಮ್ಮ ರೈತರು, ಅದು ವಿಜಾಪುರದ ರೈತರಿಗೆ ರಾತ್ರೋ ರಾತ್ರಿ ರೈತರ ಭೂಮಿ ಎಲ್ಲ ವಫ್ ಆಸ್ತಿಯಾಗಿ ಪರಿವರ್ತನೆ ಆಯ್ತು. ಇದು ಬರೀ ವಿಜಾಪುರ ಮಾತ್ರ ಅಲ್ಲ, ಇದು ಬಾಗಲಕೋಟೆನಲ್ಲೂ ಅದೇ ಪರಿಸ್ಥಿತಿ, ಈ ತೇರದಾಳದಲ್ಲಿ ಇದೇ ಪರಿಸ್ಥಿತಿ ಇದೆ, ಹಾಗೆ ಬೈದರ್ನಲ್ಲೂ ಅದೇ ಪರಿಸ್ಥಿತಿ ಇದೆ. ಮೈಸೂರಿನಲ್ಲಂತೂ 443 ಎಕರೆ ಸರ್ಕಾರಿ ಭೂಮಿಯನ್ನ ವಫ್ ಆಸ್ತಿ ಅಂತ ಮಾಡಿದರೆ ಮುಂದೊಂದಿನ ಹೋಯ್ತು ಅಂತ ಹೇಳಿದ್ರೆ, ರಾತ್ರಿ ಬೆಳಗಾಗುವಷ್ಟರೊಳಗಡೆ ಬೆಳಗ್ಗೆ ಎದ್ದು ನೀವು ಪಹಣಿ ತೆಗೆದು ನೋಡಿದ್ರೆ ಅದು ನಿಮ್ ತಂದೆನೋ ನಿಮ್ ತಾಯಿನೋ ಯಾರ್ದೋ ಹೆಸರಿತ್ತು ಅಂದ್ರೆ ಬದಲಾಗಿ ಅದು ವಫ್ ಆಸ್ತಿ ಅಂತ ಹೇಳ್ಬಿಟ್ಟು ಪರಿವರ್ತನೆ ಆಗೋದ್ರ ಬಗ್ಗೆ ಯಾರಿಗೂ ಆಶ್ಚರ್ಯ ಬೇಡ. ಈಗ ಆಗ್ತಾ ಇರುವಂತದ್ದು ಅದೇ ಬಂಧುಗಳೇ. ಇದ್ರ ವಿರುದ್ಧ ಹೋರಾಟವನ್ನು ಮಾಡಬೇಕು. ಬರೀ ನೋಟಿಸನ್ನು ವಾಪಸ್ ತೆಗೆದುಕೊಂಡ್ರೆ ಸಾಕಾಗಲ್ಲ. ವಫ್ ಅವರು ಮಾಡಿರುವಂತಹ ಗೆಜೆಟ್ ನೋಟಿಫಿಕೇಶನ್ ವಾಪಸ್ ತೆಗೆದುಕೊಳ್ಬೇಕು, ವಕ್ಫ್ ಕಾಯ್ದೆನೆ ರದ್ದು ಮಾಡಬೇಕು ಅಂತ ಹೇಳಿ ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ರು, ಸಾಹುಕಾರರು, ಲಿಂಬಾವಳಿ ಸಾಹೇಬರು ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಇಡೀ ರಾಜ್ಯವನ್ನು ತಿರುಗ್ತಾ ಇದೀವಿ ಬಂಧುಗಳೇ. ನಾವು ಬಂಧುಗಳೇ, ಇದು ಚುನಾವಣೆ ವಿಚಾರ ಅಲ್ಲ, ಚುನಾವಣೆ 3.5 ವರ್ಷದ ನಂತರ ಇದೆ. ಆದ್ರೆ ಇದು ನಮ್ಮ ರೈತರ ಪ್ರಶ್ನೆ. ಇವತ್ತು ನಮ್ಮ ಶ್ರೀಗಳಲ್ಲಿ ಕೂತ್ಕೊಂಡಿದ್ದಾರೆ, ನನಗೆ ವೈಯಕ್ತಿಕವಾಗಿ ಖುಷಿ ಆಯ್ತು. ಉತ್ತರ ಕರ್ನಾಟಕ ಅಂತ ಹೇಳಿದ್ರೆ ಗಂಡು ಮೆಟ್ಟಿನ ನೆಲ ಅಂತ ಹೇಳ್ತಾರೆ. ಅದನ್ನ ನಮ್ಮ ಯತಿವರ್ಯರು ನೀವು ತೋರಿಸ್ತಾ ಇದ್ದೀರಿ. ನೀವು ನಮಗೆ ಆದರ್ಶವಾಗಿದ್ದೀರಿ. ನಾನು ಒಂದ್ಸಾರಿ ಬೀದರಿಗೆ ಹೋಗಿದ್ದೆ, ಬಾಲ್ಕಿ ಮಠಕ್ಕೆ ಹೋಗಿದ್ದೆ, ಚನ್ನಬಸವ ಪಟ್ಟದೇವರ 109ನೇ ಬರ್ಡೇಗೆ ಹೋಗಿದ್ದೆ, ಲಿಂಗೈಕ್ಯ ಸ್ವಾಮೀಜಿಯವರ ಬರ್ಡೇಗೆ. ಆಗ ನನಗೆ ಗೊತ್ತಾಯ್ತು, ಅಲ್ಲಿ ಅವರು ಶಾಂತಿವರ್ಧಕ ಟ್ರಸ್ಟ್ ಮಾಡಿದ್ದು, ಅಕ್ಷರದಾಸೋಹ ಅನ್ನದಾಸೋಹವನ್ನು ಮಾಡಿದ್ದು, ಹಾಗೂ ಹೈದರಾಬಾದ್ ನಿಜಾಮನ ಕಾಲದಲ್ಲಿ ಹೊರಗಡೆ ಉರ್ದು ಬೋರ್ಡ್ ಇಟ್ಕೊಂಡು ಕನ್ನಡ ಕಲಿಸಿದಂತ ಹಿನ್ನೆಲೆಯನ್ನ ನಾನು ಅವತ್ತು ಓದಿದ್ದೆ. ಈ ಉತ್ತರ ಕರ್ನಾಟಕದಲ್ಲಿ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದಲ್ಲಿ ನಮ್ಮ ಮಠಗಳಿಗೆ, ಅದರಲ್ಲೂ ವಿಶೇಷವಾಗಿ ವೀರಶೈವ ಮಠಗಳಿಗೆ ಈ ಅನ್ನದಾಸೋಹ ಅಕ್ಷರದಾಸೋಹವನ್ನು ಮಾಡಿದಂತಹ ದೊಡ್ಡ ಹಿನ್ನೆಲೆ ಇದೆ. ಇಲ್ಲಿರುವಂತಹ ಒಂದೊಂದು ಮಠಗಳು ಕೂಡ ನಮಗೆ ದೇಶ ಪ್ರೇಮವನ್ನು ಕಲಿಸಿದರೆ, ಅನ್ನದಾಸೋಹವನ್ನು ಮಾಡಿದರೆ, ಅಕ್ಷರ ದಾಸೋಹವನ್ನು ಮಾಡಿದರೆ, ಇವತ್ತು ರೈತರ ಭೂಮಿಯನ್ನು ಕೂಡ ಉಳಿಸೋದಕ್ಕೋಸ್ಕರ ನೀವೆಲ್ಲ ಬಂದಿದ್ರೆ, ಅದಕ್ಕೋಸ್ಕರ ನಮ್ಮ ಶಕ್ತಿ ಇನ್ನೂ ಕೂಡ ಜಾಸ್ತಿ ಆಗಿದೆ. ಬಂಧುಗಳೇ, ನಾನು ಈ ನಮ್ಮ ಯತಿವರ್ಯರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನಮಗೇನೋ ಈ ತುಂಗಭದ್ರಾ ನದಿನ ದಾಟಿ ಈಚೆ ಬಂದಾದ ಕೂಡಲೇ ನಮ್ಮ ಯತಿವರ್ಯರಲ್ಲೂ ಕೂಡ ಶೌರ್ಯವನ್ನ ಕಾಣ್ತೀವಿ ನಾವು, ನಿಮ್ಮಲ್ಲೂ ಕಿಚ್ಚನ ಕಾಣ್ತೀವಿ. ನಮ್ಗೆ ಆ ಕಡೆ ತುಂಗಭದ್ರಾ ನದಿ ದಾಟ್ಬಿಟ್ಟು ಆಚೆ ಹೋದ ಕೂಡಲೇ ನಮ್ಮ ಶ್ರೀಗಳಿದ್ದಾರೆ ನಮ್ಮಲ್ಲೂ, ಯಾರು ಯಾವ ಹೋರಾಟಕ್ಕೂ ಬರೋದೇ ಇಲ್ಲ. ಬರೀ ನಾನು ಅದಕ್ಕೆ ಹೇಳಿಕೆ ಕೊಟ್ಟೆ, ಮಠದಲ್ಲಿ ಕುತ್ಕೊಂಡ್ಬಿಟ್ಟು ಬಂದಂತ ಭಕ್ತರಿಗೆ ಅಕ್ಷತೆ ಹಾಕಿ ಒಂದ್ ಸೇಬಣ್ಣನೋ ಒಂದ್ ಕಿತ್ಲೆ ಹಣ್ಣು ಒಂದ್ ಮೂಸಂಬಿ ಹಣ್ಣು ಕೊಟ್ಟು ಆಶೀರ್ವಾದ ಮಾಡೋ ಸ್ವಾಮಿಗಳಲ್ಲ, ನಮ್ಮ ರೈತರನ್ನ ಉಳಿಸುವಂತ ಸ್ವಾಮಿಗಳು ಬೇಕು. ಅದಕ್ಕೆ ನೀವೆಲ್ಲ ಪ್ರೇರಣೆ ಆಗಿದ್ರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂದು ನಮ್ಮ ಯತಿವರ್ಯರೇ. ನಮ್ಮಲ್ಲಿ ಇವತ್ತು ಇಷ್ಟು ಜನ ಯತಿವರ್ಯರು ನೀವೆಲ್ಲ ಬಂದು ನಮಗೆ ಹೋರಾಟಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದೀರಿ, ವೇದಿಕೆಯನ್ನು ಹಂಚ್ಕೊಳ್ತಾ ಇದ್ದೀರಿ. ಯಾಕೆ ಇವತ್ತು ಈ ಮಾತನ್ನ ಹೇಳ್ತಿದ್ರೆ ನಮ್ಮ ಯತಿವರ್ಯರನ್ನ ಅವ್ರನ್ನ ಗುರಿಯಾಗಿಟ್ಕೊಂಡು ನಾ ಯಾಕೆ ಮಾತಾಡ್ತಿದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿರುವಂತ ಯಾವುದೇ ಮಠ ಇರ್ಬೋದು, ಯಾವುದೇ ಜಾತಿ ಮಠ ಇರ್ಬೋದು, ಇವತ್ತು ಮಠಗಳಲ್ಲಿ ಅನ್ನದಾಸೋಹ ನಡೀತಾ ಇದ್ರೆ, ಅಕ್ಷರದಾಸೋಹ ನಡೀತಾ ಇದ್ರೆ ಅದಕ್ಕೆ ಕಾರಣ ಯಾರು? ಅದಕ್ಕೆ ಕಾರಣ ನಮ್ಮ ರೈತ. ಮೊದ್ಲೆಲ್ಲ ದವಸ ಧಾನ್ಯ ಕಟಾವಿಗೆ ಬಂದ ಕೂಡ್ಲೆ, ಕಟಾವಾದ ಕೂಡ್ಲೆ ನಮ್ಮ ಸ್ವಾಮಿಗಳು, ನಮ್ಮ ಯತಿವರ್ಯರು ಜೋಳಿಗೆ ಹಿಡ್ಕೊಂಡು ಊರೂರಿಗೆ ಹೋಗ್ತಾ ಇದ್ರು, ಎತ್ತಿನ ಬಂಡಿನಲ್ಲಿ ಹೋಗ್ತಾ ಇದ್ರು. ದವಸ ಬಂದಾದ ಕೂಡಲೇ ಫಸ್ಟ್ ಮಠಗಳಿಗೆ ದಾನವನ್ನು ಕೊಡ್ತಾ ಇದ್ರು, ದವಸ ಧಾನ್ಯವನ್ನು ಕೊಡ್ತಾ ಇದ್ರು. ಆ ದವಸನ ತೆಗೆದುಕೊಂಡು ಬಂದು ಅನ್ನದಾಸೋಹನ ಮಾಡ್ತಾ ಇದ್ರು, ಮಠಗಳಲ್ಲಿ ದೇವಸ್ಥಾನಗಳಲ್ಲಿ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ರೈತರು ಕೊಟ್ಟಂತ ದೇಣಿಗೆನಲ್ಲಿ ಅಕ್ಷರದಾಸೋಹನ ಮಾಡ್ತಾ ಇದ್ರು. ಇವತ್ತು ನಮ್ಮ ಎಷ್ಟೋ ಮಠಗಳು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡಿರ್ಬೋದು, ಭವ್ಯ ಬಂಗಲೆಯಂತಹ ಆಶ್ರಮಗಳನ್ನ ಕಟ್ಕೊಂಡಿರ್ಬೋದು, ಮಠಗಳನ್ನ ಕಟ್ಕೊಂಡಿರ್ಬೋದು. ಆದ್ರೆ ಇವತ್ತು ಮಠಗಳಿಗೆ ಅನ್ನದಾಸೋಹ ಅಕ್ಷರದಾಸೋಹದ ಪರಂಪರೆ ಇತ್ತು ಅಂತಂದ್ರೆ ಅದಕ್ಕೆ ನಮ್ಮ ರೈತರ ಕಾರಣ. ನಮ್ಮ ರೈತರು ಕೊಟ್ಟಿರುವಂತಹ, ಅವರು ಕೊಟ್ಟಿರುವಂತಹ ದಾನ ಧರ್ಮದಿಂದಾಗಿ ನಮ್ಮ ಮಠಗಳು ಬೆಳೆದಿದ್ದಾವೆ. ಇವತ್ತು ನಮ್ಮ ರೈತ ಕಷ್ಟದಲ್ಲಿದ್ದಾನೆ. ನಮ್ಮ ರೈತನ ಅನ್ನವನ್ನು ಕಿತ್ಕೊಳ್ಳುವಂತಹ ಕೆಲಸಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಕೈ ಹಾಕಿದೆ. ಅದಕ್ಕೋಸ್ಕರ ನಮ್ಮ ಯತಿವರ್ಯರು ಕೂಡ ಇವತ್ತು ಈ ಭಾಗದಲ್ಲಿ ಬಂದಿದ್ದಾರೆ. ನಾನು ನಮ್ಮ ಎಲ್ಲ ಯತಿವರ್ಯರನ್ನು ಈ ಭಾಗದವ್ರನ್ನು ಕೇಳ್ತೀನಿ, ಆ ದಕ್ಷಿಣ ಕರ್ನಾಟಕದಲ್ಲಿ ಇರುವಂತ ಯತಿವರ್ಯರಿಗೂ ಸ್ವಲ್ಪ ಬುದ್ಧಿ ಹೇಳಿ ಅವರು ಕೂಡ ಇದಕ್ಕೆ ಕೈ ಜೋಡಿಸುವಂತ ಕೆಲಸವನ್ನ ಮಾಡುವಂತಾಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಬಂಧುಗಳೇ. ಇನ್ನು ಒಂದೆರಡು ಮಾತುಗಳನ್ನ ಹೇಳ್ಬೇಕು. ಈ ವಕ್ಫ್ ಆಸ್ತಿ ಅಂದ್ರೆ ಏನು? ಈ ವಕ್ಫ್ ಆಸ್ತಿ ಅಂದ್ರೆ ಎಲ್ಲಿಂದ ಬರುತ್ತೆ? ನಿಮ್ಮಲ್ಲಿ ಯಾರು ಇತ್ತು ಅಂತಂದ್ರೆ, ಇಲ್ಲಿ ನಿಮ್ಮ ಅಜ್ಜನೋ ನಿಮ್ ತಾತನೋ ಮುತ್ತಾತನೋ ಯಾರು ಆಸ್ತಿ ಮಾಡಿದ್ರೆ ನಿಮಗೆ ಇನ್ಹೆರಿಟೆನ್ಸ್ ಅಂತ ಆಕ್ಟ್ ಅಂತಿದೆ. ಇನ್ಹೆರಿಟೆನ್ಸ್ ಅಂದ್ರೆ ಪಿತ್ರಾರ್ಜಿತ ಆಸ್ತಿ ಬರುತ್ತೆ ಅಂತ. ನಿಮ್ ತಾತ ಮಾಡಿದ್ರೆ ಮೊಮ್ಮಗನಿಗೆ ಅದು ಬೈ ಡಿಫಾಲ್ಟ್ ಬರುತ್ತದು. ನಿಮ್ಮ ಅಜ್ಜ ಮಾಡಿದ್ದು ನಿಮಗೆ ಆಸ್ತಿಗೆ ನೀವು ಹಕ್ಕುದಾರ ಆಗಿರ್ತೀರಿ. ಅದೇ ರೀತಿನಲ್ಲಿ ಯಾವ್ದಾರು ಒಂದು ಆಸ್ತಿ ಯಾರಿಗಾರು ಬರ್ಬೇಕು ಅಂತಂದ್ರೆ ಅವ್ರ ಅಜ್ಜನೋ ಮುತ್ತಜ್ಜನೋ ಅವ್ರ ಅಪ್ಪನೋ ಏನಾರು ಮಾಡಿರ್ಬೇಕಲ್ಲ.
ಈ ಮುಸಲ್ಮಾನರಿಗೆ ಈ ವಕ್ಫ್ ಅಂತ ಹೇಳಿ ಆಸ್ತಿ ಎಲ್ಲಿಂದ ಬರ್ತಾ ಇದೆ? ಅವ್ರ ಅಜ್ಜ ಎಲ್ಲಿದ್ದಾರೆ? ಅವ್ರ ಮುತ್ತಜ್ಜ ಎಲ್ಲಿದ್ದಾರೆ? ಏನ್ ಮೆಕ್ಕಾದಲ್ಲೋ ಮದೀನಾದಲ್ಲಿರುವಂತಹ ಮುಲ್ಲನೋ ಮೌಲ್ವಿನೋ ಇಮಾಮೋ ಇಲ್ಲಿ ಭಾರತದಲ್ಲಿ ಬಿಟ್ಟು ಹೋಗಿರೋ ಆಸ್ತಿನ ಇದು? ಇಸ್ಲಾಮಿಗೂ ಭಾರತಕ್ಕೂ ಏನ್ ಸಂಬಂಧ? ಇಸ್ಲಾಮಿಗೂ ಭಾರತಕ್ಕೂ ಯಾವ ಸಂಬಂಧನೂ ಇಲ್ಲ. ಕ್ರಿಶ್ಚಿಯಾನಿಟಿಗೂ ಭಾರತಕ್ಕೂ ಯಾವ ಸಂಬಂಧನೂ ಇಲ್ಲ. ಅವು ಮರುಭೂಮಿನಲ್ಲಿ ಹುಟ್ಟಿರುವಂತ ಧರ್ಮ. ಆ ಮರುಭೂಮಿಯಲ್ಲಿ ಹುಟ್ಟಿರುವಂತ ಧರ್ಮಗಳಿಗೆ ಇನ್ಹೆರಿಟ್ ಮಾಡ್ಕೊಳ್ಳೋಕೆ ಭಾರತದಲ್ಲಿ ಆಸ್ತಿ ಬಿಟ್ಟು ಹೋಗಿರೋರು ಯಾರು? ಬಾಬರ್ ಬಿಟ್ಟು ಹೋಗಿದಾನ? ಹುಮಾಯೂನ್ ಬಿಟ್ಟು ಹೋಗಿದಾನ? ಅಕ್ಬರ್ ಬಿಟ್ಟು ಹೋಗಿದಾನ? ಔರಂಗಜೇಬ್ ಬಿಟ್ಟು ಹೋಗಿದಾನ? ಅಥವಾ ದೇಶ ವಿಭಜನೆ ಆದಾಗ ಇಲ್ಲಿಂದ ಜಿನ್ನ ಹೋದ್ನಲ್ಲ, ಹೋಗ್ಬೇಕಾದ್ರೆ ಬಿಟ್ಟು ಹೋಗಿರೋ ಅಂತ ಆಸ್ತಿನ ಇದು? ಹಾಗಾಗ್ಬೇಕಾರೆ ಯಾವ ಕಾರಣಕ್ಕೋಸ್ಕರ ಈ ವಕ್ಫ್ ಆಸ್ತಿ ಅಂತ ಹೇಳ್ಬಿಟ್ಟು ನಮ್ಮ ರೈತರ ಜಮೀನನ್ನ ಕಬಳಿಸೋ ಕೆಲಸವನ್ನು ಇವತ್ತು ವಕ್ಫ್ ಮಾಡ್ತಾ ಇದೆ? ಯಾಕೆಂತಂದ್ರೆ ಒಂದು ಮುಲ್ಲಾ ಉಮರ್ ತರ, ಒಸಾಮಾ ಬಿನ್ ಲಾಡೆನ್ ತರ ಈ ರಾಜ್ಯವನ್ನು ಆಳ್ತಾ ಇರುವಂತಹ ಸಿದ್ದರಾಮಯ್ಯನವರ ಕಾರಣಕ್ಕೋಸ್ಕರವಾಗಿ ಇವತ್ತು ಮುಸಲ್ಮಾನರಿಗೆ ಈ ಧೈರ್ಯ ಬಂದಿದೆ. ವಕ್ಫಿಗೆ ಯಾವುದೇ ಕಾನ್ಸ್ಟಿಟ್ಯೂಷನಲ್ ಪವರ್ ಇಲ್ಲದೆ ಇದ್ರು ಕೂಡ ನಿಮ್ಮ ಆಸ್ತಿನೂ ಕೂಡ ನಮ್ದು ಅಂತ ಹೇಳ್ಬಿಟ್ಟು ಖರ್ಚೀಫ್ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಧೈರ್ಯನ ಕೊಟ್ಟಿರುವಂತಹ ಈ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ಪಾಠ ಕಲಿಸ್ಬೇಕು. ಅದಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ನಾವು ಜನಾಂದೋಲನ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನ ನಾ ಕೇಳಬೇಕು. ಇಲ್ಲಿ ಎಷ್ಟೋ ಜನ ಸಾಹುಕಾರಗಳು ಇರ್ಬೋದು, ನೀವು ಜಮೀನ್ದಾರರು ಇದ್ರಿ. ಹಿಂದೆ ದೇವರಾಜ ಅರಸು ಅವರ ಬಗ್ಗೆ ಸಿದ್ದರಾಮಯ್ಯನವರು ಅವಾಗ ಅವಾಗ ಬಹಳ ಮಾತಾಡ್ತಿರ್ತಾರೆ. ನಾನು ದೇವರಾಜ ಅರಸು, ಏನೋ ಆಧುನಿಕ ದೇವರಾಜ ಅರಸು ಅಂತ ಹೇಳ್ತಿರ್ತಾರೆ. ದೇವರಾಜ ಅರಸು ಯಾಕೆ ದೇವರಾಜ ಅರಸು ಆದ್ರು ಅಂತಂದ್ರೆ ಉಳುವವನೇ ಭೂಮಿ ಒಡೆಯ ಅಂತ ಹೇಳ್ಬಿಟ್ಟು ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನ ತಗೊಂಬಂದ್ರು. ಭೂಜ ಜಮೀನ್ದಾರರು ಭೂಮಿಗಳೇನಿದೆ ಅದನ್ನ ಯಾರ್ಯಾರು ಗುತ್ತಿಗೆನಲ್ಲಿ ಉಳುಮೆ ಮಾಡ್ತಾ ಇದ್ರು ಅವರಿಗೆ ಉಳುವವನೇ ಭೂಮಿ ಒಡೆಯ ಅಂತ ಹೇಳಿ ಕೂಡಲೇ ಅವರೆಲ್ಲ ಅವ್ರಿಗೆ ಅದಕ್ಕೆ ಮಾಲೀಕರಾದ್ರು. ಆ ಒಂದು ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಈ ವಕ್ಫ್ ಕಾಯ್ದೆಗೆ ಯಾಕೆ ಅನ್ವಯ ಆಗಲ್ಲ? ವಕ್ಫ್ ಭೂಮಿಗೆ ಯಾಕೆ ಅನ್ವಯ ಆಗಲ್ಲ? ಅರ್ಬನ್ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಅಂತ ಇದೆ, ಅದ್ಯಾಕೆ ಇದಕ್ಕೆ ಅನ್ವಯ ಆಗಲ್ಲ? ಇದು ಈ ಒಂದು ಏನ್ ನಮಗೆ ಈ ಒಂದು ಆಕ್ಟ್ಗಳು, ಉಳುವವನೇ ಭೂಮಿ ಒಡೆಯ ಅನ್ನೋ ಒಂದು ಆಕ್ಟ್, ಅದು ಯಾಕೆ ಈ ವಕ್ಫ್ ಭೂಮಿಗೆ ಅನ್ವಯ ಆಗಲ್ಲ? ಬಿಜಾಪುರದ ರೈತರು ತಲೆತಲಾಂತರದಿಂದ ಉಳುಮೆ ಮಾಡ್ತಾ ಬರ್ತಾ ಇದ್ರು, ಅವರಿಗೆ ಈ ಒಂದು ಆಕ್ಟ್ ಅನ್ವಯ ಆಗ್ಲೇ ಇಲ್ಲ. ಅನ್ವಯ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವ್ರು ಬಿಡ್ತಾ ಇಲ್ಲ. ಈ ರೀತಿ ನಮ್ಮ ರೈತರ ಭೂಮಿಯನ್ನ ಕದಿಯುವಂತಹ, ಕಬಳಿಸುವಂತಹ ಕೆಲಸ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ ಬಂಧುಗಳೇ. ಅದಕ್ಕೋಸ್ಕರವಾಗಿ ನಾವು ಈ ಹೋರಾಟವನ್ನ ಕೈಗೆತ್ಕೊಂಡಿದ್ದೀವಿ. ಇವತ್ತು ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ರು ಬಿಜಾಪುರದಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಶೋಭಾ ಕರಂದ್ಲಾಜೆ ಅವ್ರನ್ನ ಕರೆಸಿ, ಅಲ್ಲಿಗೆ JPC chairman Jagdambika ಪಾಲನ್ನ ಕರೆಸಿ ಇಡೀ ರಾಜ್ಯಕ್ಕೆ ಒಂದು ಮಾದರಿಯಾದಂತ ಹೋರಾಟವನ್ನು ಮಾಡಿದ್ರು. ಇವತ್ತು ಅವ್ರ ನೇತೃತ್ವದಲ್ಲಿ ಕರ್ನಾಟಕದ ಪ್ರತಿ ಜಿಲ್ಲೆಗೂ ಹೋಗ್ತಾ ಇದೀವಿ, ಅವ್ರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೀವಿ. ಈ ಭಾಗದಲ್ಲಿ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ರ ಜೊತೆಗೆ ಈ ಕಡೆ ನಮಗೆ ಸಾಹುಕಾರರು ಕೂಡ ಕೈ ಜೋಡಿಸಿದ್ವಿ. ಬಂಧುಗಳೇ, ಇದು ಹಿಂದೂಗಳ ಅಳಿವು ಉಳಿವಿನ ಪ್ರಶ್ನೆ.
ನಾನು ಇಲ್ಲಿರುವಂತವ್ರನ್ನೆಲ್ಲ ಬಂಧುಗಳಿಗೆ ಕೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಕೂತಿರೋರಿಗೆ ನಾನೇನಾದ್ರೂ ನಿಮ್ ಕೇಳಿದ್ರೆ ಎಷ್ಟು ಜನಪ್ಪ ಗೌಡ್ರಿದ್ರಿ ಅಂದ್ರೆ ಕೈ ಎತ್ತೀರಿ, ಎಷ್ಟು ಜನ ಲಿಂಗಾಯತರಿದ್ರಿ ಕೈ ಎತ್ತೀರಿ, ಎಷ್ಟು ಜನ ಎಸ್ ಸಿಗಳಿದ್ರಿ ಕೈ ಎತ್ತೀರಿ, ಎಷ್ಟು ಜನ ಎಸ್ ಟಿಗಳಿದ್ರಿ ಕೈ ಎತ್ತೀರಿ, ಎಷ್ಟು ಜನ ಕುರುಬ್ರಿದ್ರಿ ಕೈ ಎತ್ತೀರಿ. ಯಾವಾಗ ನೀವು ಹಿಂದೂಗಳಾಗ್ತೀರಿ? ಯಾವಾಗ ಒಗ್ಗಟ್ಟಿಂದ ಇರ್ತೀರಿ? ಮುಸಲ್ಮಾನರಲ್ಲಿ ಜಾತಿ ಇಲ್ವಾ? ಕ್ರೈಸ್ತಲ್ಲಿ ಜಾತಿ ಇಲ್ವಾ? ಮುಸಲ್ಮಾನರಲ್ಲಿ ಶಿಯಾ ಇದೆ, ಸುನ್ನಿ ಇದೆ, ಶೇಖ್ ಇದೆ, ಸೈಯದ್ ಇದೆ, ಖೋಜಾ ಇದೆ, ಬೊಹ್ರಾ ಇದೆ, 100 ಜಾತಿ ಇದಾವೆ. ಅಲ್ಲೂ ಕೂಡ ಮೇಲು ಕೀಳು ಅಂತಿದೆ. ಆದ್ರೆ ಎಲ್ಲ ಮಸೀದಿ ಒಳಗಡೆಯಿಂದ ಪ್ರಾರ್ಥನೆ ಮುಗಿಸಿ ಹೊರಗಡೆ ಬಂದ ಕೂಡಲೇ ಎಲ್ಲರ ಗುಂಪಿನೊಳಗೆ ಹೋಗಿಂದ ಅಂತ ಒಂದು ಕಲ್ಲು ಹಿಡ್ಕೊಂಡ್ ಬರ್ತಾರೆ, ಒಗ್ಗಟ್ಟಾಗಿ ಬರ್ತಾರೆ. ಆದ್ರೆ ನಮ್ಮ ಹಿಂದೂಗಳು ನೀನ್ ಲಿಂಗಾಯತ್ನ, ನೀ ಗೌಡನ, ನೀ ಕುರುಬನ, ನೀ ಎಸ್ ಸಿನ, ಎಸ್ ಟಿನೋ ಈ ರೀತಿ ಒಡಕಿಟ್ಟುಕೊಂಡಿರೋದ್ರಿಂದಾಗಿ ನಮ್ಮನ್ನ ಇವತ್ತು ನಮ್ಮ ಆಸ್ತಿನ ಕದಿಲಿಕ್ಕೆ ಕಬಳಿಸ್ಲಿಕ್ಕೆ ಬಂದಿದ್ದಾರೆ. ಹಿಂದೂಗಳೆಲ್ಲ ಒಂದಾಗುವಂತ ಕೆಲಸವನ್ನ ಮಾಡಿ. ಇವತ್ತು ಬಾಂಗ್ಲಾದೇಶದಲ್ಲಿ 1.25 ಕೋಟಿ ಹಿಂದೂಗಳಿದ್ದಾರೆ. ಅವ್ರ ಪರಿಸ್ಥಿತಿ ಏನಾಗ್ತಿದೆ? ಅಲ್ಲಿರುವಂತವ್ನು ಯಾರು ಗುಪ್ತನೋ ಚೌಧರಿನೋ ಅಂತೇಳಿ ನೋಡ್ತಾ ಇಲ್ಲ. ಹಿಂದೂಗಳದ ಅಂಗಡಿ ಅಲ್ಲಿ ದೇವಸ್ಥಾನ ಇತ್ತು ಅಂತಂದ್ರೆ ಕಲ್ಲು ಬಿಸಾಡ್ತಾ ಇದ್ದಾರೆ. ಹಿಂದೂಗಳ್ಯಾರ ಸಿಗ್ತಾರೆ ಅಂತಂದ್ರೆ ಅಟ್ಟಿಸ್ಕೊಂಡು ಹೊಡಿತಾ ಇದ್ದಾರೆ. ನೀವು ನಾಳೆ ಬೆಳಗ್ಗೆ ನೀವು ಲಿಂಗಾಯತನೋ ಗೌಡನೋ ಎಸ್ ಸಿನೋ ಎಸ್ ಟಿ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಸ್ಪೇರ್ ಮಾಡ್ತಾರೆ ಅಂತ ತಿಳ್ಕೊಳ್ಬೇಡಿ. ನೀವು ಹಿಂದೂ ಅಂತಂದ್ರೆ ನಿಮ್ಮನ್ನ ಆಸ್ತಿನೂ ಕದೀತಾರೆ, ನಿಮ್ಮ ಆಸ್ತಿನೂ ಕಬಳಿಸ್ತಾರೆ, ನಿಮ್ಮ ಜೀವನ ತೆಗೆಯುವಂತ ಕೆಲಸವನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾನೆಲ್ಲರೂ ಕೂಡ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ, ಬಾಂಗ್ಲಾದೇಶವನ್ನು ನೋಡಿ ಕಲೀರಿ. ಬಾಂಗ್ಲಾದೇಶದಲ್ಲಿ ಆಗ್ತಾ ಇರುವಂತ ಪರಿಸ್ಥಿತಿಯನ್ನ ನೋಡಿ ಆದ್ರೂ ಕೂಡ ನೀವು ಎಚ್ಚೆತ್ಕೊಂಡು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಾತಿ ಬಿಟ್ಟು ಹಿಂದೂಗಳಾಗಿ ಒಗ್ಗಟ್ಟಿರಿ. ಒಗ್ಗಟ್ಟಿಂದ ನಾವು ಹೋರಾಟ ಮಾಡ್ತು ಅಂತಂದ್ರೆ ನಿಮ್ಮ ಆಸ್ತಿನೂ ಉಳಿತದೆ, ಭವಿಷ್ಯದಲ್ಲಿ ನಿಮ್ಮ ಮಕ್ಕಳ ಪ್ರಾಣ ಮಾನನೂ ಕೂಡ ಉಳಿಯುತ್ತೆ. ಇದಕ್ಕೋಸ್ಕರವಾಗಿ ಈ ಹೋರಾಟದ ಮುಖಾಂತರವಾಗಿ ನಾವು ರೈತರ ಭೂಮಿನ ಉಳಿಸೋದು ಮಾತ್ರ ಅಲ್ಲ, ಹಿಂದೂಗಳಲ್ಲಿ ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನು ಕೂಡ ನಾವೆಲ್ಲ ಮಾಡ್ಲಿಕ್ಕೆ ಅಂತ ಇಲ್ಲಿ ಬಂದಿದ್ದೀವಿ ಬಂಧುಗಳೇ. ಇದಕ್ಕೆ ನೀವೆಲ್ಲರ ಆಶೀರ್ವಾದ ಇರುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ, ಈ ವೇದಿಕೆಯನ್ನು ಉಪಸ್ಥಿತರಿರುವಂತ ಎಲ್ಲ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರುವಂತ ಎಲ್ಲ ಗಣ್ಯರಿಗೆ ವಂದಿಸಿ, ವಿಶೇಷವಾಗಿ ನಮ್ಮ ಯತಿವರ್ಯರಿಗೆ ವಂದಿಸಿ, ಹಾಗೆ ಈ ಭಾಗದಲ್ಲಿ ಈ ಹೋರಾಟವನ್ನು ಮುನ್ನಡೆಸ್ತಾ ಇರುವಂತಹ ಹಾಗೂ ಎಲ್ಲ ಕಡೆಗೂ ಬರ್ತೀವಿ ಅಂತ ಹೇಳಿ ಹುರಿದುಂಬಿಸಿ ಬರ್ತಾ ಇರುವಂತಹ ಈ ಭಾಗದ ಜನಪ್ರಿಯ ನೇತಾರರು, ಈ ಭಾಗ ಮಾತ್ರ ಅಲ್ಲ, ನಿಮ್ಮಲ್ಲಿ ಏನ್ ಬರೀ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಮಾತ್ರ ಯತ್ನಾಳ್ರಿಗೆ ಶಿಳ್ಳೆ ಹೊಡಿತಾರೆ ಅಂತ ಅನ್ಕೋಬೇಡಿ ನೀವು. ಕರಾವಳಿ ಬಂದ್ರು ಶಿಳ್ಳೆ ಹೊಡಿತಾರೆ ಜನ, ನಮ್ಮ ಮೈಸೂರಿಗೆ ಬಂದ್ರು ಕೂಡ ಶಿಳ್ಳೆ ಹೊಡಿತಾರೆ ಜನ. ಇಡೀ ಭಾಗದಲ್ಲಿ ಒಂದು ಹಿಂದುತ್ವದ ಲೀಡರ್ ಆಗಿ ಎಮರ್ಜ್ ಆಗಿರುವಂತ ಯತ್ನಾಳ್ರು ಇರ್ಬೋದು, ನಮ್ಮ ರಮೇಶ್ ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸಿ ನಾವು ಇದು ಮಾಡ್ತಿದೀವಿ. ಇದು ಪಕ್ಷ ಒಂದು ಪಕ್ಷ ಒಂದು ವ್ಯಕ್ತಿಯ ಹೋರಾಟ ಅಲ್ಲ, ಇದು ನಮ್ಮ ರೈತರ ಭೂಮಿಯನ್ನು ಉಳಿಸುವಂತ ಹೋರಾಟ. ಇದಕ್ಕೆ ನಮ್ಮೆಲ್ಲ ರೈತ ಬಾಂಧವರು, ನಮ್ಮೆಲ್ಲ ಹಿತೈಷಿಗಳು, ನಮ್ಮೆಲ್ಲ ಹಿಂದೂ ಬಾಂಧವರು ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಬೋಲ.